ತುಂಬ ಸರಳವಾಗಿ ತುಂಬ ಚೆನ್ನಾಗಿ ಮಕ್ಕಳುಗಳ್ನ ನಮ್ಮ ಪೇರೆಂಟ್ಸ್ಗಳು ಚೆನ್ನಾಗಿ ಪ್ರಿಪೇರ್ ಮಾಡಿ ಮತ್ತು ಪೋಷಕರು ಇವೆಲ್ಲವೂ ಸಹ ತುಂಬ ಸಹಕಾರವನ್ನು ಕೊಟ್ಟು ಫಲಿತಾಂಶವನ್ನು ಒಂದು ಅಭಿವೃದ್ಧಿಪಡಿಸೋದಕ್ಕೆ ತುಂಬ ಹೆಲ್ಪ್ ಆಗಿದೆ. Sir, S V N convent ಅಂದರೆ ಈ ಕ ಒಂದು ಸಂಸ್ಥೆ ಈ ಸುತ್ತಮುತ್ತ ಸರೌಂಡಿಂಗಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಹೊಂದಿದೆ. ಕಡಿಮೆ ಒಂದು ಶುಲ್ಕದಲ್ಲಿ ಹೆಚ್ಚಿನ ಒಂದು ಮಹತ್ವವಾದಂಥ ಉನ್ನತ ಶಿಕ್ಷಣವನ್ನು ಕೊಡೋದಕ್ಕೆ ನಾವು ಸಹಕಾರ ಕೊಡ್ತಾಯಿದ್ದೀವಿ. ತುಂಬ ಬಡ ಮಕ್ಕಳಿಗೆ ನಾವು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಬಡ ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ನಾನು ಫೀಸನ್ನು ಕಡಿಮೆ ಮಾಡಿ ಅವರಿಗೆ ಒಂದು ಎಜುಕೇಷನ್ನ ಕೊಟ್ಟಿದ್ದೀನಿ.
ಸ್ಟಡೀಸ್ ರಿಲೇಟೆಡೇ ಇರಲ್ಲ, ನಮ್ಮ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರುತ್ತೆ. ಸೊ ನಮ್ಮ ಸ್ಕೂಲು ಆ್ಯಕ್ಚುಲಿ ತಾಲೂಕು ಲೆವೆಲಲ್ಲೆಲ್ಲ ಹೋಗಿದ್ದಾರೆ ಹುಡುಗರು ವಾಲಿಬಾಲಲ್ಲಿ.
ನಮ್ಮ ಸ್ಟಾಫು ತುಂಬ ಜವಾಬ್ದಾರಿಯುತವಾಗಿ ಮಾಡ್ತಾಯಿದ್ದಾರೆ. ಇವರೆಲ್ಲ ಬಡ ಮಕ್ಕಳುಗಳು, ಮಧ್ಯಮ ಮಧ್ಯಮ ವರ್ಗದವರು. ಅವರೆಲ್ಲ ಇವತ್ತು ಡಾಕ್ಟ್ರಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸರ್, ಈ ಸರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮೂರರಿಂದ ನಾಲ್ಕಾರು ಸ್ಟೇಟ್ ರ್ಯಾಂಕ್ ತೊಗೊಬೇಕು ಅನ್ನೋದನ್ನ ಒಂದು ಗುರಿಯನ್ನು ಇಟ್ಕೊಂಡು ನಾವು
ತುಂಬ ಚೆನ್ನಾಗಿ ಓದಿ, ಏನೇ ಸಪೋರ್ಟ್ ಬೇಕು ಅಂದರೆ ನಾವಿದ್ದೀವಿ, ಮ್ಯಾನೇಜ್ಮೆಂಟ್ ಇದೆ, ಎಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಎಕ್ಸ್ಟ್ರಾ ಸಪೋರ್ಟ್ ಎಲ್ಲ ಕಡೆಯಿಂದಲೂ ಸಿಗುತ್ತೆ ನಿಮಗೆ. So we want our results.
ಹಾಂ
So ಈ ಬಾರಿ ಕೂಡ ಒಂದು ಒಳ್ಳೆ ಪರ್ಸೆಂಟೇಜ್ ಬಂದಿದೆ. ಸೊ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ಬಂದಿದೆ. ಸೊ ಏನು ಹೇಳಕ್ಕೆ ಬಯಸ್ತೀರಾ sir? Okay sir.
Sir, ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಒಂದು ಫಲಿತಾಂಶ
Correct.
ತುಂಬ ಸರಳವಾಗಿ ತುಂಬ ಚೆನ್ನಾಗಿ ಮಕ್ಕಳುಗಳ್ನ ನಮ್ಮ ಪೇರೆಂಟ್ಸ್ಗಳು ಚೆನ್ನಾಗಿ ಪ್ರಿಪೇರ್ ಮಾಡಿ ಇವತ್ತೊಂದು ಹೋಬಳಿ ಲೆವೆಲಲ್ಲಿ ಮತ್ತು ಅತ್ಯುತ್ತಮವಾದ ಫಲಿತಾಂಶವನ್ನು ತಂದು ಕೊಡೋದಕ್ಕೆ ನಮ್ಮ ಟೀಚಿಂಗು ಸ್ಟಾಫು ಮತ್ತು ಪೋಷಕರು ಇವರೆಲ್ಲರೂ ಸಹ ತುಂಬ ಸಹಕಾರವನ್ನು ಕೊಟ್ಟು ಫಲಿತಾಂಶವನ್ನು ಒಂದು ಅಭಿವೃದ್ಧಿಪಡಿಸೋದಕ್ಕೆ ತುಂಬ ಹೆಲ್ಪ್ ಆಗಿದೆ.
Sir, S V N convent ಅವ್ರದ್ದು ಸ್ಪೆಷಾಲಿಟಿ ಏನು sir?
Sir, S V N convent ಅಂದರೆ ಈ ಕ ಒಂದು ಸಂಸ್ಥೆ ಈ ಸುತ್ತಮುತ್ತ ಸರೌಂಡಿಂಗಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಹೊಂದಿದೆ.
ಹ್ಞೂ
ಅಂದರೆ ಕಡಿಮೆ ಒಂದು ಶುಲ್ಕದಲ್ಲಿ ಹೆಚ್ಚಿನ ಒಂದು ಮಹತ್ವವಾದಂಥ ಉನ್ನತ ಶಿಕ್ಷಣವನ್ನು ಕೊಡೋದಕ್ಕೆ ನಾವು ಸಹಕಾರ ಕೊಡ್ತಾಯಿದ್ದೀವಿ. ಆಮೇಲೆ ಪೇರೆಂಟ್ಸ್ಗಳು ಒಂದು ವರ್ಷ ಎಲ್ಲ ಟೈಮ್ ಕೊಡ್ತೀವಿ ನಾವು ಫೀಸ್ ಕಟ್ಟೋದಕ್ಕೆ.
ಹ್ಞೂ ಹ್ಞೂ ಓ
ಈಗ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಫೀಸು ಇದು ಮಾಡಿದರೆ ಅದನ್ನು ನಾವು ನಾಲ್ಕರಿಂದ ಐದು ಅಟೆಂಪ್ಟ್ಸ್ ನಾವು ಕೊಡ್ತೀವಿ. ಮತ್ತು ಅಪ್ ಟು ಮಾರ್ಚ್ವರೆಗೂ ನಾವು ಟೈಮ್ ಕೊಡ್ತೀವಿ.
ಹ್ಞೂ
ಅಲ್ಲಿವರೆಗೂ ಅವ್ರು ಫೀಸ್ ಕಟ್ಕೊಂಡು ಮಕ್ಕಳ ಒಂದು ಎಜುಕೇಷನ್ನ ಮುಗಿಸೋದಕ್ಕೆ ಹೆಲ್ಪ್ ಆಯ್ತದೆ. ಮತ್ತು ತುಂಬ ಬಡ ಮಕ್ಕಳಿಗೆ ನಾವು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಬಡ ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ನಾನು ಫೀಸನ್ನು ಕಡಿಮೆ ಮಾಡಿ ಅವರಿಗೆ ಒಂದು ಎಜುಕೇಷನ್ನ ಕೊಟ್ಟಿದ್ದೀನಿ.
ಹ್ಞೂ
ಅದರಿಂದ ಹೋಬ್ಳಿ ಲೆವೆಲಲ್ಲಿ ನಮ್ಮ ಸ್ಕೂಲಿಗೆ ಪ್ರತಿ ವರ್ಷವೂ ಸಹ ಒಂದು ನೂರೈವತ್ತರಿಂದ ನೂರ ಎಪ್ಪತ್ತೈದು ಮಕ್ಕಳು ಅಡ್ಮಿಷನ್ಸ್ ಆಗ್ತಾಯಿದೆ.
ಹ್ಞೂ ಸರ್, ಈ ಇಯರ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಹೈಯೆಸ್ಟ್ ರ್ಯಾಂಕ್ ಎಲ್ಲ ಸಹ ತೊಗೊಂಡಿದ್ದಾರೆ. ಸೊ ಯಾವ ರೀತಿ ಇದಕ್ಕೆ ತಾವು ಟೀಚಿಂಗ್ ಕೊಟ್ಟಿದ್ರಿ ಸರ್?
ಹೌದು, ಅದರಲ್ಲಿ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ತಗೊಂಡಂಥವ್ರು ನಮ್ಮ ಹೆಡ್ ಮೇಡಮ್ ಆದಂಥ ಲಕ್ಷ್ಮೀ ಮೇಡಮ್ ಅಂತ.
ಓಕೆ,
ಹೈಸ್ಕೂಲ್ಗೆ ಅವ್ರು ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ತಗೊಂಡ್ರು. ಮತ್ತು ಜೊತೆಗೆ ಅವರ ಒಂದು ಟೀಚಿಂಗ್ ಸ್ಟಾಫ್ ಏನಿದೆ ಟೀಮು, ಸಹನಾ ಮೇಡಮ್ ಅವರು, ಅವ್ರು ಮ್ಯಾತ್ಮೆಟಿಕ್ಸಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಕೆಲವು ಮಕ್ಕಳು ತೆಗೆದಿದ್ದಾರೆ.
ಕರೆಕ್ಟ್.
ಆಮೇಲೆ ಕನ್ನಡದಲ್ಲೂ ನಮ್ಮ ರಾಜೇಶ್ ಅನ್ನೋರು ಅವರು ಸಹ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ತಗೊಂಡು ಅವರು ಕೆಲವು ಔಟ್ ಆಫ್ ಔಟು ಅಂಕಗಳನ್ನು ಕನ್ನಡದಲ್ಲಿ ತೆಗೆಸಿದ್ದಾರೆ. ಮತ್ತು ಹಿಂದಿ ಮೇಡಮ್ ಅವರು ಅಷ್ಟೇ. ಆಮೇಲೆ ನಮ್ಮಲ್ಲಿ ಸೈನ್ಸ್ ಮೇಡಮು ಟಫ್ ಸಬ್ಜೆಕ್ಟ್ ಆದರೂ ಸಹ ಆಶಾ ಮೇಡಮ್ ಅವರು ಅವರು ಸಹ ಹೆಚ್ಚಿನ ಒಂದು ಮೆಜಾರಿಟಿಯನ್ನು ಅಂದರೆ ಶ ಹೆಚ್ಚಿನ ಒಂದು ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಎಲ್ಲ ಜವಾಬ್ದಾರಿಯನ್ನು ತಗೊಂಡು ನಮ್ಮ ಸ್ಟಾಫು ತುಂಬ ಜವಾಬ್ದಾರಿಯುತವಾಗಿ ಮಾಡ್ತಾಯಿದ್ದಾರೆ. ಮತ್ತು ಪ್ರತಿ ವರ್ಷವೂ ಸಹ ನಮ್ಮ ಒಂದು ಸಂಸ್ಥೆಯಲ್ಲಿ ಎಸ್ ಎಲ್ ಸಿ ಮಕ್ಕಳಿಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಮಕ್ಕಳನ್ನು ನಾವು ಟ್ಯೂಷನ್ ಮಾಡಿ ಅಭಿವೃದ್ಧಿ ಡೆವಲಪ್ಮೆಂಟ್ ಮಾಡಿ ಆ ರಿಸಲ್ಟ್ ತರೋದಕ್ಕೆ ನಮ್ಮ ಟೀಚಿಂಗ್ ಸ್ಟಾಫು, ನಮ್ಮ ಮಗ ಹಿತೇಶು ಮತ್ತು ನಾನು ಹಿನ್ನೆಲೆ ಗಾಯಕನಾಗಿ ನಾನು ತುಂಬ ಜವಾಬ್ದಾರಿಯನ್ನು ತಗೊಂಡು ಇದೆಲ್ಲ ಅಭಿವೃದ್ಧಿ ಪಡಿಸೋದಕ್ಕೆ ತುಂಬ ಸಹಾಯಕ ಆಗಿದೆ.
ಸರ್, ತಮ್ಮ ಶಾಲೆಯಿಂದ ಏನೆಲ್ಲ ಅಂದರೆ like doctors, engineer, I A S, I P ಆ ಥರ ಎಷ್ಟು ಜನ ಯಾವ ಥರ ಕ್ಯಾಟಗರಿಯವರು ಹೊಂದಿದ್ದಾರೆ ಸರ್?
ಸರ್, ನಮ್ಮಲ್ಲಿ ಡಾಕ್ಟ್ರಾಗಿದ್ದಾಳೆ ಚೈತ್ರ ವಿ ಅಂದ್ಬಿಟ್ಟು. ಮತ್ತು ಇನ್ನು ಒಂದು ಹುಡುಗಿ ಅನಿತಾ ಅನ್ನೋ ಹುಡುಗಿ, ಅವರು ಅವರು ಡಾಕ್ಟ್ರಾಗಿದ್ದಾರೆ.
ಅನಿತಾ,
ಮತ್ತು ಇನ್ನೊಂದು ನಮ್ಮ ರೇಖಾಶ್ರೀ ಅವರು.
ರೇಖಾಶ್ರೀ.
ಇವರೆಲ್ಲ ಬಡ ಮಕ್ಕಳುಗಳು, ಮಧ್ಯಮ ಮಧ್ಯಮ ವರ್ಗದವರು, ಅಪಾರ ಶ್ರೀಮಂತರಲ್ಲ. ಅವರೆಲ್ಲ ಇವತ್ತು ಡಾಕ್ಟ್ರಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಮತ್ತು ನನ್ನ ಮಗನೂ ಸಹ ಈ ಒಂದು ಅಕಾಡೆಮಿಕ್ ಇಯರಲ್ಲಿ ಕಂಪ್ಲೀಟ್ ಮಾಡಿಕೊಂಡು ಈಗ ಇಂಟರ್ನ್ಶಿಪ್ಪನ್ನು ಸಪ್ತಗಿರಿ ಮೆಡಿಕಲ್ ಕಾಲೇಜಲ್ಲಿ ಮಾಡ್ತಾಯಿದ್ದಾನೆ.
ಹ್ಞೂ
ಹೀಗಾಗಿ ನಮ್ಮ ಸಂಸ್ಥೆಯಲ್ಲಿ ಓದಿದಂಥ ಮಕ್ಕಳು ಸಾಕಷ್ಟು ಬಡತನದಲ್ಲಿ ಬಂದಂಥ ಮಕ್ಕಳು ಉನ್ನತ ಶ್ರೇಣಿಗೆ ಹೋಗಿದ್ದಾರೆ. ಮತ್ತು ಸಾಕಷ್ಟು ಇಂಜಿನಿಯರ್ಸ್ಗಳು ನಮ್ಮ ಸಂಸ್ಥೆಯಲ್ಲಿ ಓದಿರೋಂಥವ್ರು ಇಂಜಿನಿಯರ್ಸ್ ಆಗಿದ್ದಾರೆ. ಆಮೇಲೆ ಡಬಲ್ ಗ್ರ್ಯಾಜುಯೇಟ್ಸ್ ಆಗಿದ್ದಾರೆ. ಆಮೇಲೆ ಎಮ್ ಫಾರ್ಮ ಮಾಡಿರೋರು ಸಹ ಒಂದು ಮೂರು ಜನ ಎಮ್ ಫಾರ್ಮ ಮಾಡಿದ್ದಾರೆ. ಈಗ ಓದು ಪ್ರತಿ ವರ್ಷವೂ ಸಹ ಅಭಿವೃದ್ಧಿಯನ್ನು ಹೊಂದ್ತಾನೆ ಇದೆ ನಮ್ಮ ಸಂಸ್ಥೆ. ನಮ್ಮ ಸಂಸ್ಥೆ ನಮ್ಮ ಸರೌಂಡಿಂಗಲ್ಲಿ ಜನಪ್ರಿಯತೆಯನ್ನು ಒಂದು ಗಳಿಸಿದೆ, ಜನಪ್ರಿಯತೆಯನ್ನು ಗಳಿಸಿದೆ.
ಸರ್, ತಮ್ಮ ಸಂಸ್ಥೆ ಮಕ್ಕಳಿಗೆ ಯಾವ ರೀತಿ ಅಭಿನಂದನೆ, ನಮ್ಮ ಮೂಲಕ ಯಾವ ರೀತಿ ಅಭಿನಂದನೆ ತಿಳ್ಸೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ಮ ಸಂಸ್ಥೆಯಿಂದ ಈ ಒಂದು ಫಲಿತಾಂಶವನ್ನು ತಂದು ಕೊಟ್ಟಿರೋಂಥ ನಮ್ಮ ಮಕ್ಕಳಿಗೆ ಮತ್ತು ಪೋಷಕ ವರ್ಗದವರಿಗೆ, ಟೀಚರ್ಸ್ಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಏಕೆಂದರೆ ಇದು ಒಂದು ಮಧ್ಯಮ ವರ್ಗದ ಸಂಸ್ಥೆ ಆಗಿರೋದ್ರಿಂದ ನಮ್ಮ ಒಂದು ಮಧ್ಯಮ ವರ್ಗಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟು ನಾವು ನಮ್ಮ ಮಕ್ಕಳು ಒಳ್ಳೆಯ ಮಾರ್ಕ್ಸನ್ನು ಸ್ಕೋರ್ ಮಾಡಿಸ್ತಾ ಇದ್ದಾರೆ. ಮತ್ತು ಪೇರೆಂಟ್ಸು ಸಹ ತುಂಬ ಕೋಪ್ರೇಟ್ ಮಾಡ್ತಾವ್ರೆ. ನಾನು ಕ್ಯಾನ್ವಾಸು ಮಾಡೋದಿಲ್ಲ. ಕೆಲವು ಪೇರೆಂಟ್ಸ್ಗಳು, ಕೆಲವು ಸ್ಕೂಲ್ನವ್ರು ಏನು ಮಾಡ್ತಾರೆ, ಮೈಕ್ ಹಾಕೊಂಡು ಕ್ಯಾನ್ವಾಸ್ ಮಾಡ್ತಾರೆ.
ಕರೆಕ್ಟ್.
ಹೌದೌದು.
ಹ್ಞೂ ಹ್ಞೂ
ಟೆಂಪೋ ಇಟ್ಕೊಂಡು ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳು ಪ್ರತಿಯೊಂದು ಹಳ್ಳಿಹಳ್ಳಿಗೂ ಕ್ಯಾನ್ವಾಸ್ ಮಾಡಿ ಮೈಕ್ ಅನೌನ್ಸ್ ಮಾಡ್ಕೊಂಡು ಬರ್ತಾಯಿರ್ತಾರೆ. ಅವರೆಲ್ಲ ಏನು ಮೈಕ್ ಅನೌನ್ಸ್ ಮಾಡಿದ್ರು ನಾವೊಂದು ಅವರನ್ನು, ನನ್ನ ಪೇರೆಂಟ್ಸ್ನ ಯಾವ ರೀತಿ ನಾನು ನಡ್ಸ್ಕೊಂಡಿದ್ದೀನಿ, ಪೇರೆಂಟ್ಸ್ ಹತ್ರ ಯಾವ ರೀತಿ ನಾನು ಕೋಪ್ರೇಟ್ ಮಾಡಿದ್ದೀನಿ, ಮತ್ತು ಸಂಸ್ಥೆನ ಅಭಿವೃದ್ಧಿಪಡಿಸೋಕ್ಕೆ ಎಷ್ಟು ಎಫರ್ಟ್ ಹಾಕಿ ಮಾಡಿದ್ದೀವಿ ಅನ್ನೋದು ಗಮನಿಸಿ ಪೇರೆಂಟ್ಸ್ಗಳು ಏನು ಮಾಡ್ತಾರೆ, ಅವರವರೇ ಮ ಕ್ಯಾನ್ವಾಸ್ ಮಾಡಿಸಿ ನಮಗೆ ಆಲ್ರೆಡಿ ಇನ್ನೂ ಸ್ಕೂಲೇ ನಮಗೆ ಓಪನ್ ಆಗಿಲ್ಲ, ಆಲ್ರೆಡಿ ನನಗೊಂದು ಎಂಬತ್ತು ಮಕ್ಕಳು ಅಡ್ಮಿಷನ್ಸ್ ಆಗಿದ್ದಾರೆ. ನಾನು ನಮ್ಮದು ಜೂನ್ವರೆಗೂ ಸ್ವಲ್ಪ ಹೆಚ್ಚು ಕಡಿಮೆ ನನ್ನ ನಿರೀಕ್ಷೆ ಒಂದು ನೂರೈವತ್ತು ಮಕ್ಕಳಿಗಿಂತ ಜಾಸ್ತಿ ಅಡ್ಮಿಷನ್ ಆಗ್ಬೋದು ಅಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ, ಆಗುತ್ತೆ ಅದಂತೂ.
ಸರ್, ಓಕೆ ಸರ್, ಕೊನೆಯದಾಗಿ ಎಸ್ ವಿ ಎನ್ ಕಾನ್ವೆಂಟ್ ಹೈಸ್ಕೂಲ್ನ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ಟಾರ್ಗೆಟ್ ಏನು ಸರ್?
ಸರ್, ಈ ಸರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾವು ಅಟ್ಲೀಸ್ಟ್ ಒಂದು ಕನಿಷ್ಠ ಪಕ್ಷ ಒಂದು ಮೂರರಿಂದ ನಾಲ್ಕಾರು ಸ್ಟೇಟ್ ರ್ಯಾಂಕ್ ತೊಗೊಬೇಕು ಅನ್ನೋದನ್ನ ಒಂದು ಗುರಿಯನ್ನು ಇಟ್ಕೊಂಡು ನಾವು ಈಗಿಂದ ತಯಾರು ಮಾಡ್ತಾಯಿದ್ದೀವಿ. ಆಲ್ರೆಡಿ ನಾವು ಲ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಲ್ಲೇ ನಮ್ಮ ಸ್ಕೂಲ್ ಪ್ರಾರಂಭ ಆಯಿತು, high school S L C ಮಕ್ಕಳದು.
super. ಓ
ಇವಾಗಿಂದ ನಾವು ಪ್ರಿಪೇರ್ ಮಾಡಿ ಎಲ್ಲ ಡ ನಮ್ಮ ಸ್ಟಾಫು ನಾವು ಎಲ್ಲರೂ ಡಿಸ್ಕಷನ್ ಮಾಡಿ ನಾವು ಕನಿಷ್ಠ ಪಕ್ಷ ಒಂದು ನಾಲ್ಕರಿಂದ ಐದು ಸ್ಟೇಟ್ ಲೆವೆಲ್ ರ್ಯಾಂಕ್ ತರಲೇಬೇಕು ಅಂತ ನಾವು ಮಾತಾಡಿದ್ದೀವಿ. ಅದು ಬರುವಂಥ ನಿರೀಕ್ಷೆಯೂ ಸಹ ಈ ವರ್ಷ ಇದೆ ಸರ್.
ಸರ್, ನನ್ನ ಹೆಸರು ಉಲ್ಲಾಸ್ ಅಂತ. ನಾವು ಉದ್ದಂಡಪ್ಪ ಎಸ್ ವಿ ಎನ್ ಸ್ಕೂಲ್ ಸಂಸ್ಥಾಪಕರಾದ ಉದ್ದಂಡಪ್ಪ ಅವರ ಚಿಕ್ಕ ಮಗ ನಾನು ಉಲ್ಲಾಸ್ ಅಂತ. ನಂದು ಇವಾಗ M B B S complete ಆಗಿದೆ. ಸೊ ಸಪ್ತಗಿರಿ ಕಾಲೇಜಲ್ಲಿ ಇವಾಗ ಇಂಟರ್ನ್ಶಿಪ್ ಮಾಡ್ತಾಯಿದ್ದೀನಿ ನಾನು ಇವಾಗ.
ಓ ಸೂಪರ್.
ಸರ್, ನಮ್ಮ ಸ್ಕೂಲಲ್ಲಿ ತುಂಬ ಜಾಸ್ತಿ ನಮ್ಮ ಅಪ್ಪ ಮತ್ತು ನಮ್ಮ ಅಣ್ಣ ಹಿತೇಶ್ ಅಂತ ಇದ್ದಾನೆ, ಅವರಿಬ್ಬರೇ ನೋಡ್ಕೋತಾರೆ. ನಾನು ಏನು ಮಾಡ್ತೀನಿ ಅಂದರೆ ಮಕ್ಕಳ ಹತ್ರ ಹೋಗ್ತೀನಿ, ಕೇಳ್ತೀನಿ, ಏನಾನ ಕಷ್ಟ ಆಗ್ತಿದೆಯಾ ನಿಮಗೆ, ಯಾವುದೇ ಸಬ್ಜೆಕ್ಟ್ ಏನೋ ತೊಂದರೆ ಇದೆಯಾ ನಿಮಗೆ, ಸೈನ್ಸ್ ಇದೆಯಾ ಇಲ್ಲ ಮ್ಯಾಥ್ಸ್ ಏನೋ ಡಿಫಿಕಲ್ಟ್ ಇತ್ತಂದರೆ ಆದಷ್ಟು ನಾನು ಹೇಳ್ಕೊಡೋಕೆ ಟ್ರೈ ಮಾಡ್ತೀನಿ ಹುಡುಗರಿಗೆ.
ಹ್ಞೂ ಓಕೆ.
ಕೇಳ್ತಾರೆ ತುಂಬ ಜನ ಹುಡುಗರೆಲ್ಲ ಮೆಸೇಜ್ ಮಾಡ್ತಾರೆ, ಅಣ್ಣ ಈ ಈ ಸಬ್ಜೆಕ್ಟ್ ನಂಗೆ ಗೊತ್ತಾಗ್ತಿಲ್ಲ, ಈ ಟಾಪಿಕ್ ಗೊತ್ತಾಗ್ತಿಲ್ಲ ನನಗೆ. ಸೊ ಆ ಥರ ಕಮ್ಯುನಿಕೇಬಲ್ ಇಟ್ಕೊಂಡಿರ್ತೀನಿ. ಬಟ್ ಅದು ಬಿಟ್ಟರೆ ಅಪ್ಪ ಮತ್ತು ಅಣ್ಣ ಹಿತೇಶ್ ಅಂತ ಇದ್ದಾರೆ, ಸೊ ಅವರಿಬ್ಬರೇ ಎಲ್ಲ ನೋಡ್ಕೊಳ್ಳೋದು. ಸರ್, ನಮ್ಮ ಸ್ಕೂಲಲ್ಲಿ ಬರೀ ನಾವು ಎಜುಕೇಷನ್ನು ಇಲ್ಲ ಬರೀ ಏನು ಸ್ಟಡೀಸ್ ರಿಲೇಟೆಡೇ ಇರೋಲ್ಲ. ನಮ್ಮ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರುತ್ತೆ.
ಓ
ಸೊ ನಮ್ಮ ಸ್ಕೂಲು ಆ್ಯಕ್ಚುಲಿ ತಾಲೂಕು ಲೆವೆಲಲ್ಲೆಲ್ಲ ಹೋಗಿದ್ದಾರೆ ಹುಡುಗರು ವಾಲಿಬಾಲಲ್ಲಿ. ಅದು ಬಿಟ್ಟರೆ ಮಕ್ಕಳು ಸ್ವಲ್ಪ ಏನು ಮಾಡ್ತಾರೆ ಅಂದರೆ ಇವಾಗೆಲ್ಲ ಪೇರೆಂಟ್ಸ್ ಆದವರು ಅಷ್ಟೇ, ಬರೀ ನಮ್ಗೆ ಸ್ಟಡೀಸೇ ಬೇಡ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರಬೇಕು, ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಕೇಳ್ತಾರೆ ಮಕ್ಕಳು.
ಕರೆಕ್ಟ್.
ಸೊ ಅದ್ರ ಮೇಲೆ ನಾವು ಇನ್ನೂ ವರ್ಕ್ ಮಾಡ್ತಾಯಿದ್ದೀವಿ. ಇನ್ನೂ ಆದಷ್ಟು ಮುಂದಿನ ದಿನಗಳಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹೇಗೆ ಅಪ್ಗ್ರೇಡ್ ಮಾಡ್ಬೋದು ನಮ್ಮ ಸ್ಕೂಲ್ನ, ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀವಿ.
Sir, S L C ಅನ್ನೋದು ಒಂದು ಟರ್ನಿಂಗ್ ಪಾಯಿಂಟ್ ಇದ್ದಂಗೆ.
ಹ್ಞೂ
ಎಸ್ ಎಲ್ ಸಿ ನಂತರ ಮಕ್ಕಳು ನಾನು ಕಾಮರ್ಸ್ಗೆ ಹೋಗ್ಬೇಕಾ, ಸೈನ್ಸ್ಗೆ ಹೋಗ್ಬೇಕಾ, ಆರ್ಟ್ಸ್ಗೆ ಹೋಗ್ಬೇಕಾ ಅಂತ ಗೊಂದಲದಲ್ಲಿ ಇರ್ತಾರೆ.
ಹ್ಞೂ
ಸೊ ಇಂಥ ಮಕ್ಕಳಿಗೆ ತಾವು ಯಾವ ರೀತಿ ಸಜೆಷನ್ ಕೊಡ್ತೀರಾ?
ಸರ್, ಇವಾಗ ಏನಾಗ್ತಿದೆ ಅಂದರೆ ಸ್ವಲ್ಪ ಜನ ಇನ್ನೂ ಸ್ವಲ್ಪ ಇದು ರೂರಲ್ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಜನಕ್ಕೆ ಎಸ್ ಎಲ್ ಸಿ ಆದಮೇಲೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಎಲ್ಲ ಕಾಮರ್ಸ್ ತೊಗೊಳಂತ ಕಾಮರ್ಸ್ಗೆ ಹೋಗ್ಬಿಡ್ತಾರೆ, ಇಲ್ಲ ಸೈನ್ಸ್ ಅಂತ ಸೈನ್ಸ್ ಹೋಗ್ಬಿಡ್ತಾರೆ. ಬಟ್ ನಾನಾ ರೀತಿ ತುಂಬ ದಾರಿಗಳಿದೆ ಅವ್ರಿಗೆ.
ಹ್ಞೂ
ಸೊ ನಾನು ಹೇಳೋದೇನೆಂದರೆ ಫಸ್ಟ್ ನಿಮ್ಗೆ ಏನರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಯೋಚನೆ ಮಾಡಿ.
ಕರೆಕ್ಟ್.
ಪೇರೆಂಟ್ಸ್ ಹಂಗೆ ಮಾಡಿ ಅಂತಾರೆ, ಹಂಗೆ ಮಾಡೋಕೆ ಹಂಗೆ ಮಾಡಿ, ಆಮೇಲೆ ರಿಲೇಟಿವ್ಸ್ ಯಾರು ಅವ್ರು ಅದು ತೊಗೊಂಡಿದ್ದಾರೆ ನೀವು ಇದು ತೊಗೊಳ್ಳಿ ಅಂತ ಹೇಳ್ತಾರೆ, ಅದಕ್ಕೆಲ್ಲ ಯೋಚನೆ ಮಾಡಬೇಡಿ.
ಹ್ಞೂ
ಸೊ ತುಂಬ ಫೀಲ್ಡ್ ಇದೆ, ಏವಿಯೇಷನ್ ಫೀಲ್ಡ್ ಇದೆ, ಹೋಟೆಲ್ ಮ್ಯಾನೇಜ್ಮೆಂಟ್ ಫೀಲ್ಡ್ ಇದೆ, ಲ್ಯಾಬ್ ಟೆಕ್ನಿಷಿಯನ್ ಫೀಲ್ಡ್ಸ್ ಇದೆ, ಮೆಡಿಕಲ್ ಸೈನ್ಸ್ ತೊಗೊಂಡ್ರೆ ಮೆಡಿಕಲ್ ಮಾಡ್ಬೋದು, ಫಾರ್ಮಸಿ ಮಾಡ್ಬೋದು, ತುಂಬ ಈ ಥರ ತುಂಬ ಇದಿದೆ.
ಓಕೆ.
ನಮ್ಮ ಶಾಲೆಯಲ್ಲಿ ಹುಡುಗರೆಲ್ಲ ರಿಸಲ್ಟ್ ಬಂದಮೇಲೆ ಮೆಸೇಜ್ ಮಾಡ್ತಾರೆ, ಅಣ್ಣ ಏನು ಮಾಡೋದೆಲ್ಲ ತುಂಬ ಕೇಳ್ತಾರೆ. ಸೊ ನಾವು ಆದಷ್ಟು ಎಲ್ಲ ಹುಡುಗರಿಗೆ ಗೈಡ್ ಮಾಡೋಕೆ ಇದು ಮಾಡ್ತೀವಿ ಸರ್.
ಸೊ ಒಂದು ರೀತಿ ಮೆರಿಟ್ ಸ್ಟೂಡೆಂಟ್ಸ್ ಒಂದು ಕಡೆ ಆದರೆ, ಡಲ್ ಸ್ಟೂಡೆಂಟ್ಸ್ ಇರ್ತಾರೆ. ಅವರು ಏನಾದ್ರು ಫೇಲ್ ಆದರೆ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಆತ್ಮಹತ್ಯೆ ಮಾಡುವಂಥ ಸಿಚುವೇಶನ್ಗಳೆಲ್ಲ ನೋಡ್ತಾ ಇದ್ದೀವಿ ನಾವು.
ತುಂಬ ಇದೆ ಇವಾಗ
ಸೊ ಇದನ್ನು ಅಂಥ ಮಕ್ಕಳಿಗೆ ತಾವು ಯಾವ ರೀತಿ ಒಂದು ಸಜೆಷನ್ ಕೊಡ್ತೀವಿ?
ಸರ್. ನಾವು ಹೇಳೋದು ಇವಾಗ ತುಂಬ ಜನ ಅಚೀವ್ ಆಗಿರೋರೆಲ್ಲ ಯಾರು ದೊಡ್ಡ ವ್ಯಕ್ತಿಗಳಲ್ಲ. ಎಕ್ಸಾಂಪಲ್ ಸ್ಪೋರ್ಟ್ಸ್ ಮ್ಯಾನೇ ಇರ್ಬೋದು, ಇಲ್ಲ ಬೇರೆ ಒಂದಾಗಿರ್ಬೋದು. ಆಗತ್ತ ಎಜುಕೇಷನ್ನ ಡಿಗ್ರೇಡ್ ಮಾಡಲ್ಲ ಸರ್. ನಾವು ಹುಡುಗರಿಗೆಲ್ಲ ಕರೆದು ಹೇಳ್ತೀವಿ, ಏನಾಗಲ್ಲ ಇನ್ನೊಂದು ಅಟೆಂಪ್ಟ್ ಕೊಡು, ನಾವೇ ಇಲ್ಲಿ ಸ್ಕೂಲಲ್ಲೇ ಹೇಳ್ಕೊಡ್ತೀವಿ, ಕರ್ಸ್ಬಿಟ್ಟು ಈಗ ಈಗ ಮಾಡಬೇಕಪ್ಪ ಹಿಂಗೆ ಹಿಂಗೆ ಅಂತ.
ಓಕೆ ಓಕೆ ಹ್ಞೂ
ಸೊ ಅದಾದಮೇಲೆ ಅವ್ರಿಗೆ ತುಂಬ ಗೈಡ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ, ಈಗಲ್ಲ ಈ ಥರ ಮಾಡಲ್ಲ ಅಂದರೆ ಹಿಂಗೆ ಮಾಡ್ಕೊ. ಬಟ್ ಬೇಸಿಕ್ ಎಜುಕೇ ಎಜುಕೇಷನ್ ಗೊತ್ತಿರಬೇಕು. ಯಾರ ಹತ್ರ ಏನೇ ಮಾತಾಡಬೇಕಾದ್ರೂ ಒಂದು ಎಜುಕೇಷನ್ ಅನ್ನೋದೊಂದು ಕೈಯಲ್ಲಿದ್ದರೆ ನಿನಗೆ, so they will give respect to us.
correct correct sir.
Yeah
So ಈಗ ಲೈಕ್ ನಂತರ ಎಸ್ ಎಲ್ ಸಿ ನಂತರ ಯಾವ ಸಬ್ಜೆಕ್ಟ್ ತೊಗೊಂಡ್ರೆ ನೀವು ಈಗ ಹೇಳಿದ್ದೀರಾ ಒಳ್ಳೊಳ್ಳೆ ಇದು ಅಂತ.
ಈಗ ಜಸ್ಟ್ ಪಾಸ್ ಆದರೆ ಯಾರು ತಗೋ ಒಂದು ಫಿಫ್ಟಿ ಪರ್ಸೆಂಟ್ ಕೆಳಗಿದ್ದವರು
ಹಾಂ
ಹ್ಞೂ
ಯಾವ್ದು ತೊಗೊಂಡ್ರು? ಯಾಕಂದ್ರೆ ತಿರ್ಗಾ ಪಿ ಯು ಸಿ ಫೇಲ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ.
ಹಾಂ P sir less than fifty percent ಆ ಥರ ಇರೋಲ್ಲ ಬೆಸ್ಟ್ ಕಾಮರ್ಸ್ ಇಲ್ಲ ಆರ್ಟ್ಸ್ ತೊಗೊಂಡಿಲ್ಲ. ಇನ್ ಕೇಸ್ ಅದು ಆಗಲ್ಲ ಅಂದರೆ ಲ್ಯಾಬ್ ಟೆಕ್ನಿಷಿಯನ್ ಥರ ಕೋರ್ಸ್ ಇರುತ್ತೆ, ಇಲ್ಲ ಅಟ್ಲೀಸ್ಟ್ ಅವ್ರಿಗೆ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದ್ದರೆ ಸ್ಪೋರ್ಟ್ಸ್ ಸ್ಪೋರ್ಟ್ಸಿಂದ ಜಾಯ್ನ್ ಆಗ್ಬೋದು. ಅದರಿಂದ ಮೆರಿಟ್ ಸಿಗುತ್ತೆ ಅವ್ರಿಗೆ. ಸ್ಪೋರ್ಟ್ಸ್ ಕಡೆಯಿಂದ ಹೋದರೆ ತುಂಬ ಮೆರಿಟ್ಗಳು ಸಿಗುತ್ತೆ. ಸೊ ಅದ್ರ ಮುಖಾಂತರ ನಾವು ಮಾಡ್ಬೋದು ಅವರು.
ಓಕೆ, ಒಂದು ಸಿಕ್ಸ್ಟಿಯಿಂದ ಮೇಲೆ ಎಬೋವ್ ತೊಗೊಂಡಿರೋ ಡಿಸ್ಟಿಂಕ್ಷನ್ಸ್ ಆ ಥರ.
ಹಾಂ ಸರ್, ಏನು ಗೊತ್ತಾ, ಇವಾಗ ಟೆಂತಲ್ಲಿ ಸ್ವಲ್ಪ ಮೈಂಡೆಲ್ಲ ಮೆಚ್ಯೂರ್ ಇರಲ್ಲ ಸರ್, ಅವ್ರಿಗೆ ಏನು ಮಾಡ್ತೀವಿ ಏನಂತ ಗೊತ್ತಾಗಲ್ಲ.
ಕರೆಕ್ಟ್
ಸೊ ನಾವು ಹೇಳೋದೇನೆಂದರೆ ಸ್ವಲ್ಪ ಪೇಷನ್ಸ್ ಆಗಿರಿ. ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಇವಾಗ ಬಂದು ಅಂದರೆ ಸ್ವಲ್ಪ ಇನ್ನೊಂದು ಟೂ ಇಯರ್ಸ್ ಇನ್ನೊಂದು ಸ್ವಲ್ಪ ಮೈಂಡ್ ಮೆಚ್ಯೂರಿಟಿ ಆಗುತ್ತೆ ನಿಮಗೆ. ಸೊ ವೆಯ್ಟ್ ಮಾಡಿ, ಇನ್ನೂ ಚೆನ್ನಾಗಿರೋ ಕೋರ್ಸ್ಗಳು ತೊಗೊಂಡು ಇನ್ನೂ ಚೆನ್ನಾಗಿ ಪ್ರಿಪೇರ್ ಆಗ್ಬೋದು, ಇನ್ನೂ ಚೆನ್ನಾಗಿ ಅಚೀವ್ ಮಾಡ್ಬೋದು ನೀವು. ಸೊ ಡಿಗ್ರೇಡ್ ಅಂತೂ ಹಾಕೋಗ್ಬಿಡಿ, ಫಿಫ್ಟಿ ಪರ್ಸೆಂಟ್ ಬಂತು ಸಿಕ್ಸ್ಟಿ ಪರ್ಸೆಂಟ್ ಬಂತು ನನ್ನ ಕೈಲಿ ಅದಾಗಲ್ವೇನೋ, ನನ್ನ ಕೈಲಿ ಇದಾಗಲ್ವೇನೋ ಹಂಗೆಲ್ಲ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಚಾಲೆಂಜಾಗಿ ತೊಗೊಳ್ಳಿ, ಲೈಫಲ್ಲಿ ಏನು ಬೇಕಾದ್ರೂ ಮಾಡ್ಬೋದು.
ಸರ್, ಈಗ ಎಸ್ ಎಲ್ ಸಿಗೆ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಲ್ ಸಿ ಬರೆಯುವಂಥ ಮಕ್ಕಳಿಗೆ ತಾವು ಯಾವ ರೀತಿ ಒಂದು ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್ ಅಚೀವ್ಮೆಂಟ್ಗೆ?
ನಾನು ಇವಾಗ ಇವತ್ತು ಇವತ್ತು ಕ್ಲಾಸ್ ಸ್ಕೂಲ್ ಹತ್ರ ಹೋಗಿದ್ದೆ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಇವತ್ತು ಹೋಗಿ ಹೇಳ್ತಿದ್ದೆ ಮಕ್ಕಳಿಗೆ, ನೋಡಿ ಇವಾಗ ನಮ್ಮ ಸ್ಕೂಲಲ್ಲಿ ಹೈಯೆಸ್ಟು ಯೋಗಾನಂದ್ ಅಂತ ಇದ್ದಾನೆ, ninety nine point zero two ತೊಗೊಂಡಿದ್ದಾನೆ.
ಹಾಂ sir.
So ನೀವೇ ಇವಾಗ ಕಾಂಪಿಟೇಷನ್ ನೋಡಿ, ಇವಾಗ ನೈಂಟಿ ನೈನ್ ಬಂದರೂ ನೀವು ನಮ್ಮ ಸ್ಕೂಲಲ್ಲಿ ಟಾಪರ್ ಹಾಕಿ ಅಂತ ಅನ್ಸ್ಕೊಳಕ್ಕಾಗಲ್ಲ ನೀವು.
Correct
so ಏನೇ ಟಾಪರ್ ಅನ್ಸ್ಕೋಬೇಕು ಅಂದರೆ ನೈಂಟಿ ನೈನ್ ಎಬೋವ್ ಬರ್ಬೇಕು ನೀವು ಇವಾಗ.
ಸೊ ನಮ್ಮ ಸ್ಕೂಲಲ್ಲಿ ನಿಮ್ಮ ಹೆಸರು ಇರಬೇಕು ಅಂದರೆ ನೈಂಟಿ ನೈನ್ ಎಬೋವ್ ಬರಬೇಕು ನೀವು. ಆಮೇಲೆ ಬರೀ ನಮ್ಮ ಸ್ಕೂಲ್ ಮಾತ್ರ ನೋಡೋಕೆ ಹೋಗಬೇಡಿ. ಇವಾಗ ತುಂಬ ಕಾಂಪಿಟೇಷನ್ ಇದೆ, ಎಲ್ಲಿಂದ ಎಲ್ಲಿಗೆ ಹೋದರೂ ತುಂಬ ಕಾಂಪಿಟೇಷನ್ ಇದೆ. ಸೊ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಎಫರ್ಟ್ಸ್ ಫುಲ್ ಹಾಕಿ ಓದಿ. ರಿಗ್ರೆಟ್ ಇರಬಾರ್ದು ಲೈಫಲ್ಲಿ. ಛೇ, ಇನ್ನೊಂದು ಸ್ವಲ್ಪ ಓದಿದ್ರೆ ಇನ್ನೊಂದು ಸ್ವಲ್ಪ ಮಾರ್ಕ್ಸ್ ಜಾಸ್ತಿ ಬರೋದೇನೋ, ಆ ಥರ ರಿಗ್ರೆಟ್ ಇಕ್ಕೋಬೇಡಿ. ತುಂಬ ಚೆನ್ನಾಗಿ ಓದಿ. ಏನೇ ಸಪೋರ್ಟ್ ಬೇಕು ಅಂದ್ರೆ ನಾವಿದ್ದೀವಿ, ಮ್ಯಾನೇಜ್ಮೆಂಟ್ ಇದೆ, ಎಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಎಕ್ಸ್ಟ್ರಾ ಸಪೋರ್ಟ್ ಎಲ್ಲ ಕಡೆಯಿಂದಲೂ ಸಿಗುತ್ತೆ ನಿಮಗೆ. So we want our results.